ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ವೇದ ವಿಭಾಗ ವಿಧಾತ್ರೆ ವಿಮಲಾಯ ಬ್ರಹ್ಮಣೇ ನಮೋ ವಿಶ್ವದೃಶೇ ಸಕಲ ಧೃತಿ ಹೇತು ಸಾಧನ ಸೂತ್ರ ಸೃಜೆ ಸತ್ಯವತ್ಯಭಿವ್ಯಕ್ತಿ ಮತೆ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಐವತ್ತ್ ಮೂರನೆಯ ಭಾಗ. ನಂದಿಕೇಶ್ವರನು ಮಾರ್ಕಂಡೇಯ ಮುನಿಗೆ, ಮಹರ್ಷಿಯೇ, ಶುದ್ಧ ಸತ್ವಗುಣದಿಂದ ಕೂಡಿದ ಮನುಷ್ಯರು ಈ ಲೋಕದಲ್ಲಿ ಅತ್ಯಂತ ದುರ್ಲಭರು. ಸಾಧಾರಣವಾಗಿ ಜನರೆಲ್ಲರೂ ರಜಸ್ತಮೋ ಗುಣಯುಕ್ತರಾಗಿಯೇ ಇರುವರು. ಸಾತ್ವಿಕ ಪುರುಷನು ತನ್ನ ಪುಣ್ಯದ ಫಲದಿಂದ ಮೋಕ್ಷವನ್ನು ಪಡೆದರೆ, ರಜಸ್ತಮೋ ಗುಣದವರು ವಿವಿಧ ಕರ್ಮಗಳ ಫಲವನ್ನು ಅನುಭವಿಸಬೇಕಿರುವುದರಿಂದ ಬ್ರಹ್ಮನು ಇಂತಹವರಿಗಾಗಿಯೇ ಅನೇಕ ವಿಧದ ನರಕವನ್ನು ಸೃಷ್ಟಿಸಿರುವನು. ಬ್ರಹ್ಮಹತ್ಯೆ, ಗೋಹತ್ಯೆ ಮಾಡಿದವನು ಬಹಳ ಕಾಲ ರೌರವ ನರಕಯಾತನೆ ಅನುಭವಿಸಿ ನಂತರ ಭೂಲೋಕದಲ್ಲಿ ಕತ್ತೆ, ನಾಯಿ, ಹಂದಿ ಅಥವಾ ಚಂಡಾಲನೂ ಆಗಿ ಜನ್ಮ ತಾಳುವನು. ಬ್ರಹ್ಮಸ್ವತ್ವವನ್ನು ಅಪಹರಿಸಿದವನು ಬ್ರಹ್ಮ ರಾಕ್ಷಸನಾಗುವನು. ಇಲ್ಲಿ ಯಾವ ವಸ್ತುಗಳನ್ನು ಅಪಹರಿಸಿರುವನೋ ಅವನಿಗೆ ಮುಂದಿನ ಜನ್ಮದಲ್ಲಿ ಆ ವಸ್ತುಗಳು ದೊರೆಯುವುದಿಲ್ಲ. ಗುರುಪತ್ನಿ ಸಂಗಮ ಮಾಡಿದವನಿಗೆ ನರಕದಲ್ಲಿ ತೀಕ್ಷ್ಣವಾದ ಗರಗಸದಂತಹ ಎಲೆಗಳಿರುವ, ಅಂದ್ರೆ ಅಸಿಪತ್ರವನ ವನದಲ್ಲಿ ವಾಸ ಮಾಡಿ ಆ ಎಲೆಗಳಿಂದ ದೇಹವು ಕತ್ತರಿಸಲ್ಪಡುವುದು. ಪರಸ್ತ್ರೀ ಸಂಗ ಮಾಡಿದವನನ್ನು ಯಮದೂತರು ಕಾದ ಕಬ್ಬಿಣದ ಸಲಾಕೆಗಳಿಂದ ಹಿಂಸಿಸುವರು. ಪರಸ್ವತ್ತಿಗೆ ಬೆಂಕಿ ಇಟ್ಟವನು, ವಿಷಪಾನ ಮಾಡಿಸಿದವನು ಘೋರ ನರಕ ಶಿಕ್ಷೆಗೆ, ಧರ್ಮನಿಂದಕನು ಅವೀಚಿ ಎಂಬ ನರಕದಲ್ಲಿ ಶಿಕ್ಷೆ ಅನುಭವಿಸುವನು. ಮಾತಾಪಿತೃಗಳಿಗೆ ದ್ರೋಹ ಮಾಡಿದವನು, ಜಪ ತಪ ಪೂಜಾದಿಗಳನ್ನು ವಿರೋಧಿಸಿ ನಿಂದಿಸುವವನು, ಅಶ್ವವಧೆ ಮಾಡುವವನು ದಾರುಣ ನರಕ ಶಿಕ್ಷೆ ಅನುಭವಿಸುತ್ತಾರೆ. ಸ್ತ್ರೀ ಹತ್ಯೆ, ಶಿಶು ಹತ್ಯೆ ಮಾಡಿದವನು, ದೇವಸ್ವವನ್ನು ಅಪಹರಿಸಿದವನು, ಕದ್ದವನನ್ನು ಜ್ವಲಿಸುವ ಕೆಂಡಗಳ ಮೇಲೆ ಕೆಡವಿ ಬೇಯಿಸಲ್ಪಟ್ಟು ಪಾಶಗಳಿಂದ ಕಟ್ಟಿ ದಂಡಗಳಿಂದ ಹೊಡೆದು ತ್ರಿಶೂಲಗಳಿಂದ ತಿವಿದು ಹಿಂಸಿಸುವರು. ಮಹಾಪಾತಕಿಗಳಾದವರನ್ನು ಯಮಕಿಂಕರರು ಕಬ್ಬಿಣದಂತಹ ಕೊಕ್ಕುಗಳಿರುವ ಕಂಕ ಪಕ್ಷಿಗಳಿಂದ, ಕ್ರೂರ ಮೃಗ, ಘಟಸರ್ಪ, ನಾಯಿ, ಹುಲಿಗಳಿಂದ ಹಿಂಸಿಸುವರು. ಕುದಿಯುವ ಎಣ್ಣೆಯ ಕೊಪ್ಪರಿಗೆಯಲ್ಲಿ ಹಾಕಿ ಬೇಯಿಸುವರು. ಹೊರಲಾಗದಷ್ಟು ಭಾರವನ್ನು ಹೊರಿಸಿ ಕೆಂಡಗಳ ಮೇಲೆ ನಿಲ್ಲಿಸಿ ಚಾಟಿಗಳಿಂದ ಹೊಡೆಯುವರು. ಶಿಕ್ಷೆಗಳನ್ನು ಅನುಭವಿಸಿದ ಬಳಿಕ ಬ್ರಹ್ಮಹತ್ಯೆ ಮಾಡಿದವನು ಕ್ಷಯರೋಗಿಯಾಗಿ, ಮದ್ಯಪಾನ ಮಾಡಿದವನು ತೀವ್ರ ನೋವಿನ ದಂತರೋಗಿಯಾಗಿ, ಬಂಗಾರ ಕದ್ದವನು ಗುಣವಾಗದ ಚರ್ಮರೋಗಿಯಾಗಿ, ಸುಳ್ಳು ಸಾಕ್ಷಿ ಹೇಳಿದವನು ನೇತ್ರರೋಗಿಯಾಗಿ, ಆಚಾರ ಧರ್ಮಹೀನನಾದವನು ಅಮೇಧ್ಯ ತಿನ್ನುವ ಹಂದಿಯಾಗಿ, ಪರ್ವಕಾಲದಲ್ಲಿ ಸ್ತ್ರೀ ಸಂಗ ಮಾಡುವವನು ಮಧುಮೇಹಿಯಾಗಿ ಬಾವಿ ಕೆರೆ ಸರೋವರಗಳನ್ನು ಕೆಡಿಸಿದವನು ಕತ್ತೆಯಾಗಿ ಭೂಮಿಯಲ್ಲಿ ಜನಿಸಿ ನರಳುವರು. ಹೀಗೆ ಪಾಪದ ಫಲವನ್ನು ತಿಳಿದುಕೊಂಡು ಪ್ರಾಯಶ್ಚಿತ್ತವನ್ನೂ ಯೋಗ್ಯರೂ ಅಗ್ನಿಹೋತ್ರಿಗಳೂ ಆದ ಆಸ್ತಿಕರಿಂದ ಅರುಣಾಚಲ ಕ್ಷೇತ್ರದಲ್ಲಿಯೇ ಮಾಡಿಕೊಳ್ಳಬೇಕು. ಹೀಗೆಂದು ನಂದಿಕೇಶ್ವರನು ಮಾರ್ಕಂಡೇಯ ಮುನಿಗೆ ಪಾಪಕರ್ಮಗಳ ನರಕ ಶಿಕ್ಷೆಯನ್ನು ವರ್ಣಿಸಿದನು. ಬಂಧುಗಳ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.